ಅವರನ್ನ ಡಿ ಸಿ ಅವರಿಗೆ ಸಂದರ್ಶನವನ್ನ ಮಾಡ್ಲಿಕ್ಕೆ ಆಗದ ಆಗ್ಲಾರ್ದೆ ಹೋಯಿತು ಅನ್ನುವಂಥ ಈ ಸಂದರ್ಭದಲ್ಲಿ ಅವರು ಆತ್ಮಹತ್ಯೆ ಮಾಡಿಕೊಳ್ಳಿಕ್ಕೆ ಹೊರಟಿದ್ದಾರೆ ಎನ್ನುವಂಥದ್ದು ಇಡೀ ಜಿಲ್ಲಾಡಳಿತ, ಇಡೀ ರಾಜ್ಯ ಸರ್ಕಾರ ತಲೆ ತಗ್ಗಿಸ್ಬೇಕಾದಂಥ ವಿಷಯ. ರಾಜ್ಯ ಸರ್ಕಾರ ಒಂದು ಕಡೆ ಮುಖ್ಯಮಂತ್ರಿ ಮಾಡಿಕೊಳ್ಳಿಕ್ಕಾಗಿ ಅಲ್ಲಿ ಹೊಡೆದಾಡ್ತಾ ಇದ್ದಾರೆ. ಜಿಲ್ಲೆಯ ಒಳಗಡೆ ಇಡೀ ತಾಲೂಕಿನ ಎಲ್ಲ ಆಡಳಿತಗಳು ಇವತ್ತು ಆ ಕಾರಣದಿಂದ ಸ್ಥಗಿತ ಆಗಿದ್ದಾವೆ. ಈ ಸ್ಥಗಿತ ಆಗಿರುವಂಥ ಈ ಸಂದರ್ಭದಲ್ಲಿ ರೈತರ ಪಾಡೇನು, ಉಳ್ಳ ಬದುಕುವವರ ಪಾಡೇನು, ಕೂಲಿಕಾರರ ಪಾಡೇನು, ಕಾರ್ಮಿಕರ ಪಾಡೇನು ಅನ್ನುವಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಆ ಹಿನ್ನೆಲೆ ಒಳಗಡೆ ಮಂಜೆ ಮಂಜೇಗೌಡ ನನ್ನ ಪಾಡು ಏನು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ತೋರಿಸಿದ್ದಾರೆ. ಇದು ಸಾವಿರಾರು ಜನರ ಒಂದು ಅಭಿವ್ಯಕ್ತಿಯನ್ನ ಅವರು ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾನೇನೆ. ಕುವೆಂಪುರವರು ಹಿಂದೆ ಉಳುವ ನೋಡಿಯ ನೋಡು, ಉಳುವ ಯೋಗಿಯ ನೋಡು ನೋಡಲ್ಲಿ ಅಂತ ಹೇಳಿ, ಉಳುವ ರೈತನನ್ನ ನೋಡು, ಆ ಯೋಗಿಯನ್ನ ನೋಡು ಅನ್ನುವಂಥದ್ದನ್ನ ಏನು ಹೇಳ್ತಾ ಇದ್ರೋ, ಈಗ ಅಲೆದಲಿದು ನೋಡುವ ರೈತನನ್ನ ನೋಡಬೇಕಾಗಿದೆ. ಅದಕ್ಕೆ ವಿರುದ್ಧವಾಗಿ ಈಗ ದರ್ಬಾರ್ ಮಾಡ್ತಾ ಇರೋರು ಯಾರು ಅಂತ ಹೇಳಿದ್ರೆ ರಿಯಲ್ ಎಸ್ಟೇಟ್ ಮಾಫಿಯಾಗಳು, ಅಧಿಕಾರಿಗಳು, ರಾಜಕಾರಣಿಗಳು. ಈ ಮೂರು ಜನರ ಸರ್ಕಾರವೇ ಹೊರತು ರೈತರ ಸರ್ಕಾರ ಅಲ್ಲ, ಕೂಲಿಕಾರರ ಸರ್ಕಾರ ಅಲ್ಲ, ಕಾರ್ಮಿಕರ ಸರ್ಕಾರ ಅಲ್ಲ. ಹಾಗಾಗಿ ಆ ಕಾರಣದಿಂದ ಇಷ್ಟೊಂದು ಬೇಗುದಿಗಳು ಇವತ್ತು ಒತ್ಕೊಂಡಿರುವಂಥದ್ದು. ಇದನ್ನ ಸಂಪೂರ್ಣವಾಗಿ ನಾವೆಲ್ಲರೂ ಖಂಡಿಸುವ ತಕ್ಷಣದಲ್ಲಿ ಏನು ಆ ಸ್ಥಗಿತಗೊಂಡಿರುವಂಥ ಸರ್ಕಾರ ಆ ತಾಲೂಕು ಆಡಳಿತದ ಮೇಲೆ ಶಿಸ್ತಿನ ಕ್ರಮವನ್ನು ತಗೋಬೇಕು, ಸಂಬಂಧಪಟ್ಟಂಥ ಅಧಿಕಾರಿಯನ್ನ ವಜಾ ಮಾಡಬೇಕು. ಇನ್ನು ಮೂರು ದಿನದಲ್ಲಿ ಆ ಮಂಜೇಗೌಡರ ಜಮೀನಿಗೆ ಸಂಬಂಧಪಟ್ಟಂಥ ಖಾತೆಯನ್ನ ಮಾಡಬೇಕು. ಆ ಕುಟುಂಬಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳನ್ನ ಪರಿಹಾರವನ್ನ ಕೊಡಬೇಕು. ಏನು ಅಲಸಿದಾರೋ ಆ ಅಯೋಗ್ಯರು ಅಲಸಿದಾರೋ ಅವ್ರ ಹತ್ರ ವಸೂಲಿ ಮಾಡಿಕೊಡ್ಬೇಕು. ಆವಾಗಲೇ ಅವ್ರ ಬುದ್ಧಿ ಕಲೀಲಿಕ್ಕೆ ಸಾಧ್ಯ ಆಗೋದು ಅನ್ನುವಂಥದ್ದನ್ನ ಹೇಳ್ತಾ, ಇಂಥದ್ದು ಮರುಕಳಿಸ್ಲಿಕ್ಕೆ ಕಾರಣ ಆಗಿರುವಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.